ನಮಸ್ಕಾರ ವೀಕ್ಷಕರೇ, Brahmajnana ಶಂಕರ್ ಪ್ರಸಾದ್ ಗುರೂಜಿ ಮಾತಾಡ್ತಾ ಇರ್ತಕ್ಕಂಥ ಹೊಲ ವಾಸ್ತು. ಹೊಲ ಅಂದ್ರೆ ಜಮೀನ್, ಭೂಮಿ, ಭೂಮಿ, ಹೊಲ, ಜಾಗ, ವಾಸ್ತುಗೆ ಸಂಬಂಧಪಟ್ಟಿದ್ದು ಮಾತಾಡ್ತಕ್ಕಂಥ. ಇಲ್ಲಿ ವಾಸ್ತು ಜಾಗದಲ್ಲಿ ಏನಿರ್ಬೇಕಂದ್ರೆ ಒಂದು ಹಾವಿನ ಹುತ್ತ, ಸರ್ಪ ಹುತ್ತ, ಸ್ನೇಕ್ ಹುತ್ತ. ಯಾಕಂದ್ರೆ ಹಾವಿನ ಹುತ್ತ ಇದ್ದಾಗ ಆ ಜಮೀನು ವಾಸ್ತುಂಶಕ ತಗೋಬೇಕಾ ಅಥವಾ ಬೇಡ, ತಗೊಂಡ್ರೆ ನಮ್ಗೆ ಅನುಕೂಲ ಆಗುತ್ತಾ ಅಥವಾ ನಾ ಅನುಕೂಲ ಆಗುತ್ತಾ ಅನ್ನಂತ ಪ್ರಶ್ನೆ ಪ್ರತಿಯೊಬ್ಬರಿಗೆ ಕಾಡ್ತಾ ಇರುತ್ತೆ. ವಾಸ್ತು ಮತ್ತು ಜಾಗ ಮತ್ತು ನೋಡ್ಬೇಕಂದ್ರೆ ಇರ್ತಕ್ಕಂಥ ಜಮೀನ್, ಹೊಲ ಮತ್ತು ನೋಡ್ಬೇಕಂದ್ರೆ ಇಲ್ಲಿ ಇಷ್ಟು ಲೇಔಟ್ ಅಂತ ಮಾಡ್ತಾರೆ ಕೆಲವು ಜನಗಳು. ಎಷ್ಟೋ ಜನ ಜಮೀನು ಮಾರಾಟ ಮಾಡಿ ಲೇಔಟ್ ಮಾಡ್ತಾರ. ಒಂದು ಲೇಔಟ್ ಸತಿ ಮಾಡಿದ್ದು ಲೇಔಟ್ ಸೇಲ್ ಆಗಿರಲ್ಲ ಜಾಗ ಅಂದ್ರೆ ಜಮೀನು. ಎಷ್ಟೋ ಜನ ಸಾಲ ಮಾಡಿ ಕೋಟ್ಯಾಂತರ ರೂಪಾಯಿ ದುಡ್ಡು ಹಾಕಿ ಜಮೀನದಲ್ಲಿ ರೆಡಿ ಮಾಡಿಕೊಂಡು 30-40 20-40 ಅಲ್ಲಿ ದೇವರ ಮಂದಿರ ಬಿಟ್ಟಿರ್ತಾರ ಜಾಗ, ಹೌಸ್ ಇದ್ಯಾವುದೋ ಪಾರ್ಕ್ಗೆ ಬಿಟ್ಟಿರ್ತಾರ, ಈಜುವ ಕೊಳಗೆ ಬಿಟ್ಟಿರ್ತಾರ. ಇವಾಗ ಸೌಲಭ್ಯ ಇಲ್ಲದ ಜಮೀನಲ್ಲಿ ಯಾರು ಮಾರಾಟ ತಗೊಂಡು ಮಾರಕ್ಕಾಗೋದಿಲ್ಲ. ಅಂತ ಪ್ರಸಂಗ ಬಂದಾಗ ಈ ವಾಸ್ತುಗೆ ಸಂಬಂಧಪಟ್ಟಿದ್ದು ಹೊಲ, ಹೊಲದಲ್ಲಿ ಹುತ್ತ, ಹುತ್ತ ಯಾವ ದಿಕ್ಕಲ್ಲಿ ಇದ್ರೆ ನಾವು ಹೊಲ ತಗೋಬೇಕು ಅಂದ್ರೆ ಜಮೀನ್ ತಗೋಬೇಕು. ಪೂರ್ವ ಬಾಗಲ, ಉತ್ತರ ಬಾಗಲ ಭಾಗನ, ದಕ್ಷಿಣ ಭಾಗನ, ಪಶ್ಚಿಮ ಭಾಗನ, ಉತ್ತರ ಭಾಗನ, ದಕ್ಷಿಣ ಭಾಗನ, ಪಶ್ಚಿಮ ಭಾಗನ. ಆ ಭಾಗದಲ್ಲಿ ನಾವು ಹೊಲದಲ್ಲಿ ಹುತ್ತ ಇದ್ರೆ ನಮಗೆ ತಗೊಂಡ್ರೆ ಅನುಕೂಲ ಆಗುತ್ತಾ, ನಮಗೆ ಸುಖ ಸಿಗುತ್ತಾ, ನೆಮ್ಮದಿ ಸಿಗುತ್ತಾ? ಭೂಮಿ ಸ್ತ್ರೀ ಋಣ, ಭೂಮಿ ಋಣ, ಅನ್ನದ ಋಣ. ಋಣದ ಇಲ್ಲದ ಯಾವುದು ಕೆಲಸ ಆಗೋದಿಲ್ಲ. ಋಣನೇ ಒಂದು ದೊಡ್ಡ ಜೀವನ. ಆ ಋಣದ ಬಗ್ಗೆ ನಾವು ತಿಳ್ಕೊಬೇಕಾದ್ರೆ ನಾವು ಏನು ಯಾರ ಹೆಸರಿಗೆ, ಯಾರ ಹೆಸರಿಂದ ಯಾರ ಹೆಸರಿಗೆ ನೋಡೋ, ತಾತ, ತಂದೆ, ಮಕ್ಕಳು, ಮೊಮ್ಮಕ್ಕಳು, ಈ ತರದಲ್ಲಿ ಒಂದು ಕೆಲವು ಟ್ರಾನ್ಸ್ಫರ್ ಅಂದ್ರೆ ಒಬ್ರು ಹೆಸರು ಬಿಟ್ಟು ಇನ್ನೊಬ್ಬರು, ಇನ್ನೊಬ್ಬರ ಹೆಸರು ಬಿಟ್ಟು ಇನ್ನೊಬ್ಬರಿಗೆ ಪ್ರಾಪರ್ಟಿ, ಆಸ್ತಿ ಇದೆಲ್ಲ ಮಾಡೋರು ಎಷ್ಟೋ ಜನ ಇದ್ದಾರೆ ಈ ಪ್ರಪಂಚದಲ್ಲಿ. ಅದರಿಂದ ನಮ್ಮ ಜೀವನದಲ್ಲಿ ನಮ್ಗೆ ಒಳ್ಳೇದಾಗ್ಬೇಕಂದ್ರೆ ಹುತ್ತ ಯಾವ ದಿಕ್ಕಲ್ಲಿರ್ಬೇಕು? ಆಗ್ನಿ ಮೂಲ ಕಡೆ ಹುತ್ತ ಇರಬೇಕು, ಸರ್ಪದ ಹುತ್ತ ಆಗ್ನಿ ಮೂಲ. ಮತ್ತು ವಾಯು ಮೂಲದಲ್ಲಿರಬೇಕು, ಈಶಾನ್ಯದಲ್ಲಿರಬಾರದು. ಮತ್ತು ನೋಡ್ಬೇಕಂದ್ರೆ ಕುಬೇರ ಮೂಲೆಯಲ್ಲಿ ಹುತ್ತ ಇರಬಾರದು. ನಾವು ಹೊಲ ತಗೋಬೇಕಂದ್ರೆ ಅಗ್ನಿ ಮೂಲೆಯಲ್ಲಿ ಇರಬೇಕು, ವಾಯು ಮೂಲ್ಯದಲ್ಲಿರ್ಬೇಕು, ಒಂದು ಗಾಳಿ ರೂಪದಲ್ಲಿರ್ಬೇಕು, ಒಂದು ಬೆಂಕಿ ರೂಪದಲ್ಲಿ ಇರಬೇಕು.
ಆ ಬೆಂಕಿ ರೂಪದಲ್ಲಿರ್ತಕ್ಕಂಥ ಹುತ್ತಗೆ ನಾವು ಏನೇನು ಪೂಜೆ ಮಾಡ್ಬೇಕಂತ ಒಬ್ಬ ಮಾರ್ಗದರ್ಶನ ಬೇಕಾಗತ್ತೆ, ಒಬ್ಬರ ಗುರುಗಳು ಸಂದೇಶನ ಬೇಕಾಗತ್ತೆ. ಆ ಸಂದೇಶನ ಇಲ್ಲದ, ಮಾರ್ಗದರ್ಶನ ಇಲ್ಲದ ಯಾವ ಹೊಲಗಳು 108 ಹುತ್ತುಗಳಿದಾವ ಗುರುಗಳೇ, 108 ಜಮೀನು ಇದಾವ ಗುರುಗಳೇ, ಎಲ್ಲಿ ಬೇಕಲ್ಲಿ ಅಡ್ವಾನ್ಸ್ ಕೊಟ್ಟಿದ್ದೀವಿ, ನೀರು ನಿಂತ್ಕೊಂಡಾಗ ನಿಂತ್ಕೊಂಡ್ಬಿಟ್ಟಿದೆ, ನಮ್ಮ ಜೀವನದಲ್ಲಿ ನಾವು ಏನು ಮಾಡೋಕ್ಕಾಗಲ್ಲ. ಇಂಥ ಪ್ರಶ್ನೆ ಪ್ರತಿಯೊಬ್ಬ ಹೊಲ ಜಮೀನು ಒಳಗಡೆ ಕಾಡ್ತಾ ಇರುತ್ತೆ. ಎಷ್ಟೋ ಜನ ಜಮೀನಲ್ಲಿ ಅರ್ಧ ಬರ್ಧ ಕೊಟ್ಟು ಸಾಲ ಮಾಡಿ ಕೇಸುಗಳು ಬಿದ್ದಂಥ ಜನಗಳು, ಕೋರ್ಟು ಕಚಾರಿ ಕೇಸುಗಳು ಬಿದ್ದಂಥ ಜನಗಳು ಸಾವಿರಾರು ಜನ ನಮ್ಮ ಕಡೆ ಬಂದು ಕೇಳ್ಕೊಂಡು ಹೋಗ್ತಿರ್ತಾರೆ. ನಾನು ಹೊಲ ತಗೊಂಡಿದ್ದೀನಿ, ಎಲ್ಲ ನಾವು 4 ಚೆಕ್ ಬಂದೆ ಹಾಕಿ, ನಾವು ಕೆಲವು ಕುಂಡ್ಲೆ ಹಾಕಿ, ಕೆಲವು ಜಾತಕ ನೋಡಿ, ಕೆಲವರ ನಾಮ ನಕ್ಷತ್ರ ನೋಡಿ, ಕೆಲವು ಅಂಜನ ಹಾಕಿ ಎಲ್ಲ ನೋಡಿದಾಗ ಅವರೆಲ್ಲ ಹೇಳ್ತಾರೆ, ನಿಜ ಗುರುಗಳೇ ನೀವು ಹೇಳಿದ್ದು, ಈ ಜಾಗದಲ್ಲಿ ಇದೇ ಸಮಸ್ಯೆ ಇದೆ, ಈ ಭೂಮಿಯಲ್ಲಿ ಇದೇ ಸಮಸ್ಯೆ ಇದೆ, ಈ ಭೂಮಿ ತಗೊಂಡ್ಮೇಲೆ ಮನೇಲಿ ತುಂಬ ನೆಮ್ಮದಿಲ್ಲ, ಆರೋಗ್ಯದಲ್ಲಿ ಆನೆಕಾರೆ, ಆರೋಗ್ಯದಲ್ಲಿ ಅಡೆತಡೆ, ಭೂಮಿ ತಗೊಂಡ್ಮೇಲೆ ಮನೆ ಒಳಗಡೆ ಬೆಳೆನೇ ಬರ್ತಾ ಇಲ್ಲ, ಎಷ್ಟೋ ತೋಟ ಬೆಳೀತಿದ್ರು, ಎಷ್ಟೋ ಹೂವು ಹಣ್ಣು ಎಲ್ಲ ಬೆಳೀತಾ ಇದ್ರು, ಎಲ್ಲ ಜಮೀನು ಒಳಗಡೆ ನಾವು ತಗೊಂಡ್ಮೇಲೆ ಸರ್ವನಾಶ ಆಗಿಬಿಡ್ತು. ಅಲ್ಲಿ ಸರ್ಪ ತಿರುಗಾಡ್ತದ, ಮುನೇಶ್ವರ ಸ್ವಾಮಿ ದೇವರು ತಿರುಗಾಡ್ತಾನ, ಅಲ್ಲಿ ಮೋವಿನಿ ತಿರುಗಾಡ್ತಾ ಇದೆ, ಒಂದು ಪೀಡೆ ಪಿಚಾಶಿ ತಿರುಗಾಡ್ತಾ ಇದೆ. ಒಂದು ಮನೆ, ಒಂದು ವಾಸ್ತು, ಒಂದು ವಾಸ್ತು ಜಮೀನು ತಗೋಬೇಕಂದ್ರೆ ಇದೆಲ್ಲ ನಾವು ಮನುಷ್ಯ ಟ್ಯಾಲಿ ಮಾಡಬೇಕು, ಎಲ್ಲ ನಾವು ತಿಳ್ಕೋಬೇಕು. ಇದು ನೀವು ತಿಳ್ಕೊಂಡಿದ್ದು ನಿಜವಾಗಿದ್ದರೆ ನಮ್ಮ ಜೀವನದಲ್ಲಿ, ನಮ್ಮ ಲೈಫಿನಲ್ಲಿ, ನಮ್ಮ ಫ್ಯೂಚರಲ್ಲಿ ಒಂದು ಹಂತಕ್ಕೆ ನಾವು ಮುಂದೆ ಮೂವ್ ಆಗ್ತೀವಿ. ಅಯ್ಯೋ ಬಿಡು, ಏನಾಗುತ್ತೆ ಜೀವನ ಇಷ್ಟೇ, ಬಾಳಕ್ಕಾಗಲ್ಲ, ನೋಡಕ್ಕಾಗಲ್ಲ, ನರಳಾಟ ಇದೆ, ಲಕ್ ನಮ್ಗೆ ಯಾವ್ದು ಮಾಡಿದ್ರೆ ಕೈಗೂಡ್ತಾ ಇಲ್ಲ ಅಂದ್ರೆ ನಮ್ಗೆ ಯಾವುದು ನಡೆಯಲ್ಲ. ಅದರಿಂದ ಒಂದು ಜಮೀನ್ ತಗೋಬೇಕಾದ್ರೆ ಅಕ್ಕಪಕ್ಕದಲ್ಲಿ ಕೆಲವು ವಿಚಾರಣೆ ಮಾಡ್ತಾರೆ. ಒಂದು ಕೆಲವು ಕಡೆ ರೋಡ್ ಇರಲ್ಲ, ಒಂದು ಕಡೆ ಕೆಲವು ದಾರಿ ಇರಲ್ಲ ಜಮೀನಿಗೆ, ಒಂದು ಕಡೆ ಏನೇನೋ ಒಂದೊಂದು ಸಮಸ್ಯೆಗಳು ಜಾಗದ ಬಗ್ಗೆ, ಜಮೀನಿನ ಬಗ್ಗೆ ಇರುತ್ತಾ ಇರುತ್ತೆ. ಆ ಜಮೀನು ಜಾಗದ ಬಗ್ಗೆ ನಾವು ಪರ್ಫೆಕ್ಟಾಗಿ ತಿಳ್ಕೊಬೇಕಾದ್ರೆ ಅಲ್ಲಿ ಏನೇನು ತೊಂದರೆಗಳಿದೆ, ಏನೇನು ಪ್ರಾಬ್ಲಮ್ ಇದೆ, ನಮ್ಮ ಜಾತಕ, ನಮ್ಮ ಕುಂಡಲಿ, ನಮ್ಮ ನಾಮ ನಕ್ಷತ್ರ ಅದು ತಿಳ್ಕೊಂಡು ಯೂಟ್ಯೂಬ್ ವೀಕ್ಷಕರಿಗೆ ಇದೆಲ್ಲ ಯಾರಿಗೆ ಜಮೀನಲ್ಲಿ ತೊಂದರೆ ಇದೆ, ಏನೇನು ನರಳುತ್ತಾ ಇದ್ದಾರೆ ಅಂಥವ್ರಿಗಿದ್ರೆ ಕಮಿಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಇನ್ನೂ ಹೆಚ್ಚಿನ ಹೆಚ್ಚಿನ ಬಗ್ಗೆ ನಾವು ವಿಡಿಯೋವನ್ನು ನಾವು ನಿಮಗೆ ಕೊಡೋಕೆ ಮಾಡೋಕ್ಕೆ ಸದ್ಯ ಒಳ್ಳೆ ಅವಕಾಶ ಆಗುತ್ತೆ. ಈ ಕಷ್ಟಗಳು ಪ್ರತಿಯೊಬ್ಬರಿಗೆ ಮನುಷ್ಯಗೆ ಬರ್ತದೆ, ಕಷ್ಟ ಬರಲಾರ್ದ ಮನುಷ್ಯ ಯಾರೇ ಇಲ್ಲ. ಕಷ್ಟ ಬಂದಿದೆ ಅಂತ ಸುಮ್ಮನೆ ಕುಳಿತುಕೊಳ್ಳೋದು ಬೇಡ. ಪ್ರಯತ್ನ ನಮ್ಮದು, ಫಲ ದೇವ್ರದು. ನೀವು ಪ್ರಯತ್ನ ಮಾಡಿದ್ರೆ ಖಂಡಿತ ಫಲ ಸಿಗುತ್ತೆ. ಅಲ್ಲಿವರೆಗೆ ಒಳ್ಳೇದಾಗಲಿ. Brahmajnana ಶಂಕರ ಪ್ರಸಾದ ಗುರೂಜಿ ಮಾತಾಡ್ತಕ್ಕಂಥ ಒಂದು ಕರೆಗೆ ನಿಮಗೆ ಖಂಡಿತ ಪರಿಹಾರ ಇದೆ. ಒಂದು ಫೋನ್ ಮಾಡಿ, ಎಲ್ಲ ಅಭಿಪ್ರಾಯ ಎಲ್ಲ ವಿಶೇಷವಾಗಿ ನಿಮಗೆ ಪರಿಹಾರ ಕೊಡ್ತೀವಿ. ನಿಮಗೆಲ್ಲ ಒಳ್ಳೇದಾಗಲಿ. Brahmajnana ಶಂಕರ ಪ್ರಸಾದ ಗುರೂಜಿ ನಮಸ್ಕಾರ ವೀಕ್ಷಕರೇ.